ಸ್ನೇಹಿತರೆ, ಕರ್ನಾಟಕ ಸರ್ಕಾರಿ ಒಂದ್ ಹುದ್ದೆ ಪಡಿಬೇಕಂದ್ರೆ ಎಷ್ಟು ಲಂಚ ಕೊಡ್ಬೇಕಂತ ಅದನ್ನೇ ತಿಳಿಸ್ಕೊಡ್ತಾನೆ. ಇಲ್ಲಿ ಗೆಜೆಟ್ ಪ್ರೊಫೆಷನಲ್ ಹುದ್ದೆಗೆ ಎಲ್ಲ ಕೂಡ ಸೆಲೆಕ್ಟ್ ಆಗಿರತ್ತೆ. ಗ್ರೂಪ್ ಸಿ ಹುದ್ದೆಗೆ ಅರ್ಜಿ ಸಲ್ಲಿಸಿರ್ತಾರ. ಆದ್ರೂ ಕೂಡ ಎಪ್ಪತ್ತು ಲಕ್ಷದಿಂದ ಒಂದು ಪಾಯಿಂಟ್ ಐದು ಕೋಟಿ ಹಣವನ್ನ ಕೊಡಬೇಕು ಲಂಚ. ಉಪವಿಭಾಗ ಅಧಿಕಾರಿ ಹುದ್ದೆಗಳಿಗೆ ಒಂದು ಕೋಟಿದಿಂದ ಒಂದೂವರೆ ಕೋಟಿ ಲಂಚ ಕೊಡಬೇಕು. ಡಿವೈಎಸ್ಪಿ ಎಲ್ಲ ಸೆಲೆಕ್ಟ್ ಆಗಿರತ್ತೆ. ಕೊನೆಯಲ್ಲಿ ಎಂಬತ್ತು ಲಕ್ಷದಿಂದ ಒಂದು ಕೋಟಿ ಲಂಚ ಕೊಡಬೇಕು. ಅದನಂತರ ತಹಸೀಲ್ದಾರ್ ಆಗ್ಬೇಕಂದ್ರೆ ಅರವತ್ತು ಲಕ್ಷದಿಂದ ಎಂಬತ್ತು ಲಕ್ಷ ಲಂಚ ಕೊಡಬೇಕು. ಗೆಜೆಟ್ ಪ್ರೊಫೆಷನಲ್ ಗ್ರೂಪ್ ಬಿ ಹುದ್ದೆಗೆ ಸೇರ್ಕೋಬೇಕಂದ್ರೆ ಅರವತ್ತು ಲಕ್ಷದಿಂದ ಎಂಬತ್ ಎಪ್ಪತ್ತು ಲಕ್ಷ ಲಂಚ ಕೊಡ್ಬೇಕಾಗತ್ತೆ. ಸಹಾಯಕ ಅರಣ್ಯ ಅಧಿಕಾರಿ ಹುದ್ದೆಗಳು ಆಗ್ಬೇಕಂದ್ರೆ ಐವತ್ತು ಲಕ್ಷ ಲಂಚ ಕೊಡ್ಬೇಕು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರ್ಬೇಕಂದ್ರೆ ಸುಮಾರು ನಲವತ್ತು ಲಕ್ಷದಿಂದ ಒಂದು ಪಾಯಿಂಟ್ ಐದು ಕೋಟಿ ಲಂಚ ಕೊಡ್ಬೇಕಾಗತ್ತೆ. ಸಹಾಯಕ ಪ್ರಾಧ್ಯಾಪಕ ಪೋಸ್ಟ್ಗೆ ಎಂಬತ್ತು ಲಕ್ಷ ಲಂಚ ಕೊಡಬೇಕು. ಅದ ನಂತರ ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿ ಹುದ್ದೆಗೆ ಮೂವತ್ತು ಲಕ್ಷ. ಅದ ನಂತರ ವಾಲ್ಮೀಕಿ ಅಂಬೇಡ್ಕರ್ ನಿಗಮದಲ್ಲಿ ತಾಲೂಕು ಅಧಿಕಾರಿ ಆಗ್ಬೇಕಂದ್ರೆ ಮೂವತ್ತು ಲಕ್ಷ. ಅದ್ರ ಬಳಿಕ ನೀವೇನಾದ್ರೂ ಪ್ರಥಮ ದರ್ಜೆ ಸಹಾಯಕ, ದ್ವಿತೀಯ ದರ್ಜೆ ಸಹಾಯಕ ಆಗ್ಬೇಕಂದ್ರೂ ಕೂಡ ಹತ್ತು ಲಕ್ಷದಿಂದ ಸುಮಾರು ಇಪ್ಪತ್ತು ಲಕ್ಷ ಈ ಒಂದು ರಾಜಕಾರಣಿಗಳಿಗೆ, ಅದರ ನಂತರ ಈ ಒಂದು ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ಕೊಡ್ಬೇಕು. ನೀವೇನಾದ್ರೂ ಸಾಮಾನ್ಯವಾಗಿ ಡ್ರೈವರ್ ಹುದ್ದೆ ಸೇರ್ಬೇಕಂದ್ರೂ ಕೂಡ ಎಂಟು ಲಕ್ಷ ಕೊಡ್ಬೇಕಾಗತ್ತೆ. ಮಿನಿಮಮ್ ಆಗಿ ಕಾನ್ಸ್ಟೇಬಲ್ ಆಗ ಆಗ್ಬೇಕಂದ್ರೂ ಕೂಡ ಕೆಲವು ಕಡೆ ಮೂರರಿಂದ ನಾಲ್ಕು ಲಕ್ಷ ಲಂಚ ಕೊಡ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ನ ತಿಳಿಸಿ. ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್ ಗಳಿಗೆ ಈ ಒಂದು ರೀಲ್ಸ್ ಅನ್ನ ಶೇರ್ ಮಾಡಿ.